Hi everyone, welcome back to my YouTube channel. ನಾವಿವತ್ತು ಅಮ್ಮನೂರಿಗೆ ಬಂದಿದ್ವಿ. ಸೊ ಅವಾಗ ತಾನೇ ಮಳೆ ಇದು ಹೋಗಿತ್ತು. ವೆದರ್ ನೋಡಿ ಏನು ಸಖತ್ತಾಗಿದೆ ಅಲ್ವಾ? ಹಳ್ಳಿ ವೆದರೇ ಒಂಥರ ತುಂಬ ಚೆನ್ನಾಗಿರುತ್ತೆ. ಸಿಟಿಯಲ್ಲಿ ಈ ಥರ ವೆದರ್ ನಾವು ನೋಡ್ಲಿಕ್ಕೆ ನಿಜ ಸಿಗಲ್ಲ. ಬರೀ ಮನೆಗಳು ಕಾಣಿಸ್ತಿರ್ತವೆ. ಬಟ್ ಹಳ್ಳಿಯಲ್ಲಿ ಮಾತ್ರ ಗಿಡ ಮರ ಎಲ್ಲ ಕಾಣಿಸ್ತಿರುತ್ತೆ. ಅಮ್ಮ ಇದೊಂದು ಗಿಡನ ಮನೆ ಮುಂದೆ ಹಾಕ್ಕೊಂಡಿದೆ, ಮಾತ್ರ ಮನೆ ಮುಂದೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು.
ಯಾರ್ಯಾರು ಚಿನ್ನಮ್ಮ ಡ್ಯಾಡಿ ಅವರವ? ಈಗ ನಿಮ್ಮವ? ಅಪ್ಪಾಜಿ, ಎಷ್ಟು ಕೊಡ್ತಂದಿರೋದು?
1.40.
1.40.
ಹಸುಗಳ ಮೇಲೆ ದುಡ್ಡು ನಾವು ಎಷ್ಟೇ ಹಾಕಿದ್ರೂ ನಮಗೇನು ಲಾಸ್ ಆಗೋದಿಲ್ಲ. ಯಾಕಂದರೆ ಅವುಗಳಿಂದ ನಾವು ಜಾಸ್ತಿ ದುಡಿಸ್ಕೊಳ್ಳೋದೇ ಜಾಸ್ತಿ. ಸೊ ಅದಕ್ಕೆ ಅವರ ಮೇಲೆ ನಾವು ಎಷ್ಟು ದುಡ್ಡು ಹಾಕಿದ್ರೂ ಅದು ನಮಗೆ ಲಾಭನೇ. ನನ್ನ ಮಗಳು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಯಾಕಂದರೆ ನಾವು ಮೈಸೂರಲ್ಲಿ ಅವಳನ್ನ ಹೊರಗಡೆ ಎಲ್ಲೂ ಬಿಡೋದೇ ಇಲ್ಲ, ಯಾವಾಗಲೂ ಡೋರ್ ಹಾಕ್ಕೊಂಡಿರ್ತೀವಿ. ಸ್ಟೇರ್ಸ್ ಇದೆಯಲ್ಲ, ಅದರಿಂದ ಕೆಳಗಡೆ ಇಳಿದ್ಬಿಡ್ತಾಳೆ ಅಂತ. ಬಟ್ ಅದಕ್ಕೆ ಇಲ್ಲಿ ಮಾತ್ರ ಚೆನ್ನಾಗಿ ಆಟ ಆಡ್ತಿದ್ದಾಳೆ. ಅದಕ್ಕೆ ನಾನು ಫ್ರೀಯಾಗಿ ಬಿಟ್ಬಿಡ್ತೀನಿ ಅವಳನ್ನ ಆಟ ಆಡ್ಕೊಳ್ಳಿ ಅಂತ.
ನೋಡೋದು ಅದ್ವಿತಾ, ಅದ್ವಿತಾ.
ಮನು.
ಏಯ್, ಮನ್ನು ಅಂತೀಯಾ?
ಯಾವಾಗಲೂ ಫಸ್ಟ್ ಇದ್ರಲ್ಲಿ ಔಟ್ ಆಫ್ ಔಟೇ ಬರ್ತೀನಿ.
ಯಾವುದ್ರಲ್ಲಿ? UKGಲಾ? ಮಾರ್ಕ್ಸ್ ಕಾರ್ಡ್ ಕೊಟ್ರಾ?
UKGಲಲ್ಲ, LKGಲಿ.
LKGಲಾ? ಸಾರಿ. ಎಷ್ಟು ಬಂದಿತ್ತು ನಿಂಗೆ ಗೊತ್ತಿಲ್ವಾ? ಯಾರು ನಿಮ್ಮ ಕ್ಲಾಸಲ್ಲಿ ಫಸ್ಟ್ ಫಸ್ಟ್ ರ್ಯಾಂಕ್ ಯಾರ್ಯಾರು ಬರೋದು?
ಒಬ್ಬೊಬ್ಬರು ತೆಗಿಯಲ್ಲ.
ನಿನ್ನ ಜೊತೆ ಇನ್ನೊಬ್ರು ಯಾರು ಬಂದಿರೋದು ಫಸ್ಟ್ ರ್ಯಾಂಕು?
ಗೊತ್ತಿಲ್ಲ.
ಗೊತ್ತಿಲ್ವಾ? ನಿನ್ನ ಫ್ರೆಂಡ್ಸು?
ಬಂದಿರ್ತಾರೆ ಒಬ್ಬೊಬ್ರು.
ನಿಂಗೆ ಯಾರ್ಯಾರು ಫ್ರೆಂಡ್ಸ್ ಅವರೇ?
ಸ್ಕೂಲಲ್ಲಿರೋರೆಲ್ಲ ಫ್ರೆಂಡ್ಸ್.
ಹೌದಾ? ನಿಂಗೆ ಬೆಸ್ಟ್ ಫ್ರೆಂಡ್ ಯಾರು?
ನಮ್ಯ.
ಯಾರು?
ನಮ್ಯ.
ನಮ್ಮಿಯಲ್ಲ, ನಮ್ಮಿಯಲ್ಲ ಅಂತನಾ? ಎಲ್ಲಿಂದ ಬರೋದಾ ಹುಡುಗಿ?
ಆಲ್ತಿ.
ಆಲ್ತಿಯಿಂದ ಬರೋದಾ? ಈ ಸಲ ಎಕ್ಸಾಮ್ ಯಾವಾಗ ನಿಂಗೆ ನೆಕ್ಸ್ಟ್ ಈಗ ಟೆಸ್ಟು?
ನಾಳೆಗೆ.
ನಾಳೆಯಿಂದನಾ? ಓದಿದ್ಯಾ? ಹೌದಾ? ಬಾ.
ನನ್ನ ಮಗಳ ಜೊತೆ ಮಾತಾಡ್ಕೊಂಡು ಆಚೆ ಬಂದ್ವಿ. ಬಟ್ ಈ ಹೂವು ಒಂಥರ ತುಂಬ ಚೆನ್ನಾಗಿತ್ತು, ಅದಕ್ಕೆ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಅಮ್ಮ ಇಲ್ಲಿ ಕಬ್ಬಿನ ಗಿಡನೂ ಹಾಕ್ಕೊಂಡಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಉದ್ದ ಬೆಳೆದಿದೆ ನೋಡಿ. ನಾನು ಹಾಗೆ ರೀಲ್ಸಿಗೆ ಸ್ವಲ್ಪ ರಂಗೋಲಿ ಬಿಡೋಣ ಅಂತ ಬಿಟ್ಕೋತಾ ಇದ್ದೆ. ಆದರೆ ಏನು ಮಾಡೋದು, ಮಳೆ ಹೆಂಗೆ ವೆದರ್ ನೋಡಿ, ಮಳೆ ಬರೋ ಸೂಚನೆ ಆಯಿತು. ಫುಲ್ಲು ಮಳೆನೇ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬರ್ತಾಯಿತ್ತು. ಆಮೇಲೆ ಜೋರು ಮಳೆನೇ ಸ್ಟಾರ್ಟ್ ಆಗೋಯ್ತು. ಎಷ್ಟು ಜೋರು ಬಂತು ಅಂದ್ರೆ ಅಪ್ಪ, ಸಖತ್ತು ಜೋರು ಬಂತು ನೋಡಿ, ಎಷ್ಟು ಜೋರಾಗಿ ಬರ್ತಾಯಿದೆ. ನಾನು ಯಾಕಂದರೆ ನನಗೆ ಇಲ್ಲಿ ರೀಲ್ಸ್ ಮಾಡೋಕ್ಕೆ, ರಂಗೋಲಿ ಎಲ್ಲ ಬಿಡೋಕ್ಕೆ ಇಲ್ಲಿ ಜಾಗ ಇಲ್ಲ, ಅದಕ್ಕೆ ಊರಲ್ಲೇ ಸ್ವಲ್ಪ ಬಿಟ್ಕೊಳ್ಳೋಣ, ಬಿಟ್ಕೊಂಡು ವೀಡಿಯೋ ಮಾಡ್ಕೊಂಡು ಇಟ್ಕೊಂಡ್ರೆ ನಾನು ಬಂದು ಇಲ್ಲಿ ಅದಕ್ಕೆ ಸಾಂಗ್ ಮಾಡ್ಕೊಂಡು ಹಾಕೋಬೋದಲ್ವ, ಎಡಿಟ್ ಮಾಡ್ಕೊಂಡು ಅಂದ್ಕೊಂಡೆ. ಬಟ್ ಆಗಲಿಲ್ಲ, ಮಳೆ ಜೋರಾಗೆ ಬರ್ತಿತ್ತು. ನಮ್ಮ ಅಪ್ಪಾಜಿ ಒಂದು ಟೀ ಮಾಡಿಕೊಡು ಅಂದರು, ಅದಕ್ಕೆ ಟೀ ಮಾಡೋಣ ಅಂತ ಬಂದೆ. ನನ್ನ ಮಗಳು ಬೇರೆ ಹೊಟ್ಟೆ ಹಸಿವು ಅಂತ ಇದ್ಲಲ್ಲ, ಸೊ ಎಮರ್ಜೆನ್ಸಿಗೆ ಏನು ಬೇಗ ಆಗುತ್ತೆ ಅಂತ ನೋಡಿದೆ, ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ಸಿಂಪಲ್ಲಾಗಿ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿನ ಹಾಕಿ ಒಗ್ಗರಣೆ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕಿ ಉಪ್ಪಿಟ್ಟು ಮಾಡಿದೆ. ಬಟ್ ತುಂಬ ಚೆನ್ನಾಗಿ ಬಂದಿದೆ ನೋಡಿ ಉಪ್ಪಿಟ್ಟು, ಟೇಸ್ಟಿಯಾಗಿದೆ ತಿನ್ನೋಕ್ಕೆ ಆಯಿತಾ. ಉಪ್ಪಿಟ್ಟು ತಿಂದಿದ್ದವಳು ನಾನು ಉಪ್ಪಿಟ್ಟು ತಿಂದಿದ್ದೀನಿ ಈ ಥರ ಮಾಡಿಕೊಂಡು, ತುಂಬ ಚೆನ್ನಾಗಿತ್ತು ಉಪ್ಪಿಟ್ಟು. ನಮ್ಮ ಅಕ್ಕನ ಮಕ್ಕಳಿಗೆ ಮತ್ತು ನನ್ನ ಮಗಳಿಗೆ ಇಬ್ಬರಿಗೂ ಉಪ್ಪಿಟ್ಟು ಹಾಕ್ಕೊಟ್ಟೆ. ನನ್ನ ಮಗಳಿಗೆ ಸ್ವಲ್ಪ ಉಪ್ಪಿಟ್ಟು ತಿನ್ನಿಸ್ದೆ, ಸ್ವಲ್ಪ ಸ್ವಲ್ಪ ಓಡಾಡಿಸ್ಕೊಂಡೆಲ್ಲ ತಿನ್ನಿಸ್ದೆ, ತಿಂದಳು. ಸಂಜೆ ಆಗಿತ್ತಲ್ವ, ಸೊ 7 ಗಂಟೆಗೇನೋ ಡೈರಿಗೆ ಹಾಲು ಹಾಕಬೇಕಂತೆ. ಅದಕ್ಕೆ ನಮ್ಮ ಅಪ್ಪಾಜಿ 5:30 6 ಗಂಟೆ ಆಗಿತ್ತು ಅನಿಸುತ್ತೆ ಮೇ ಬಿ, 6 ಗಂಟೆಯಲ್ಲಿ ಹಾಲು ಕರಿತಾಯಿದ್ರು. ನನ್ನ ಮಗಳು ವೀಡಿಯೋ ಮಾಡ್ತಿದ್ದಾಳೆ ಹಾಲು ಕರಿತಾ ಇರೋದನ್ನ. ನನ್ನ ತಮ್ಮ ಆದರೆ ಬಕೆಟ್ ಇಟ್ಕೊಂಡೇ ಹಾಲು ಕರಿತಾನೆ, ಬಟ್ ನಮ್ಮ ಅಪ್ಪಾಜಿ ಜಗ್ಗಲ್ಲಿ ಕರೀತಾರೆ. ಏನೇನು ಜಾಸ್ತಿ ಹಾಲು ಕೊಡಲ್ಲ, ಒಂದು 5-5 ಲೀಟ್ರು ಕೊಡ್ತವೇನೋ ಎರಡು ಅಷ್ಟೇ, ಜಾಸ್ತಿ ಒಂದು 10-15 ಲೀಟ್ರ್ ಇನ್ನು ಎರಡು ಹಸುನೂ ಕೊಡಲ್ಲ, 5-5 ಲೀಟ್ರು ಮನೆಗೆ ಸ್ವಲ್ಪ ಇಟ್ಕೊಂಡು ಡೈರಿಗೆ ಸ್ವಲ್ಪ ಹಾಕ್ಬಿಡ್ತಾರೆ. ನಮ್ಮಮ್ಮ ತೋಟದಲ್ಲಿ ಇದು ಫ್ರೂಟ್ಸ್ ತಂದಿದ್ದು. ಈ ಫ್ರೂಟ್ಸ್ ಏನು ಅಂತ ಗೊತ್ತಲ್ವ, ಬಟರ್ ಫ್ರೂಟು ಚೆನ್ನಾಗಿದೆ, ಬಟ್ ಹಣ್ಣಾಗಿರಲಿಲ್ಲ, ಏನು ಮಾಡೋದು, ಹಾಗೆ ಕಾಯಿನೇ ಮೈಸೂರಿಗೆ ತೊಗೊಬಂದಿದ್ದೀನಿ. ಮೈಸೂರಿಗೆ ಬಂದೋಳು ಡ್ಯೂಟಿಗೆ ಹೋಗೋಣ ಅಂತ ಬಂದೆ, ಬಟ್ ಏನು ಮಾಡೋದು, ಪೆಟ್ರೋಲ್ ಬಂಕ್ ಹತ್ರ ನಿಲ್ಲಿಸ್ಕೊಂಡು ನಿಂತಿದ್ದೀನಿ. ಯಾಕಂದರೆ ಮಳೆ ಎಷ್ಟು ಜೋರಾಗಿ ಬರ್ತಾಯಿದೆ ನೋಡಿ, ಡ್ಯೂಟಿಗೆ ಹೋಗೋಕ್ಕೂ ಬಿಡ್ತಿಲ್ಲ, ಅಷ್ಟು ಮಳೆ ಬರ್ತಾಯಿದೆ. ನಾನು ಈ ವಿಡಿಯೋನ ನಿಮಗೆ ಬರೀ ಮಳೆ ವಿಡಿಯೋನೇ ತೋರ್ಸೋದಾಗಿದೆ ನಂದು ವಿಡಿಯೋದಲ್ಲಿ, ಅಷ್ಟು ಮಳೆ ಬರ್ತಾಯಿದೆ. ನಾನು ಬೆಳ್ಳೂರಿಂದ ಮೈಸೂರಿಗೆ ಬಂದಾಗ ಮಳೆ ಇರಲಿಲ್ಲ, ನಾನು ಮನೆಯಿಂದ ಹೊರಟಾಗ ಸ್ವಲ್ಪ ಸ್ವಲ್ಪ ಚಿಕ್ಕದಾಗಿ ಬರ್ತಿತ್ತು. ಅದಾದಮೇಲೆ ನಾನು ಪೆಟ್ರೋಲ್ ಬಂಕ್ ಹತ್ರ ಬಂದೆ, ಫುಲ್ಲು ಮಳೆ, ಫುಲ್ ಜೋರು ಮಳೆ. ಆ್ಯಕ್ಚುಲಿ ಏನು ಗೊತ್ತಾ, ನಂಗೆ ಮಳೆ ಬಂದಿದ್ದು ಇನ್ನೂ ಒಂದು ಒಳ್ಳೆಯದೇ ಆಯಿತು. ಯಾಕಂದರೆ ನನ್ನ ಗಾಡೀಲಿ ಪೆಟ್ರೋಲೇ ಇರಲಿಲ್ಲ, ನಾನು ನೋಡಿಕೊಂಡೇ ಇರಲಿಲ್ಲ, ಹಾಗೆ ಊರಿಗೆ ಹೊರಟೋಗ್ಬಿಟ್ಟಿದ್ದೆ. ಸೊ ಎನಿವೆ ಮಳೆ ಬಂದಿದ್ದು ಇನ್ನೂ ಒಳ್ಳೆಯದೇ ಆಯಿತು. ನಾನಿಲ್ಲ ಅಂದಿದ್ದರೆ ಹೊರಟೋಗ್ತಿದ್ದೆ ಹಾಗೆಯೇ, ಡ್ಯೂಟಿಗೆ ಟೈಮ್ ಆಗಿದೆ, ಆ ಕಡೆಯಿಂದ ಬರ್ತಾ ಹಾಕಿಸ್ಕೊಳ್ಳೋಣ ಅಂತ. ಸೊ ಮಳೆ ಬಂದಿದ್ದೊಂದು ಒಳ್ಳೆಯದೇ ಆಯಿತು ನನಗೆ. ಸೊ ಪೆಟ್ರೋಲ್ ಹಾಕಿಸ್ಕೊಂಡೆ, ಪೆಟ್ರೋಲ್ ಹಾಕಿಸ್ಕೊಂಡು ನಿಲ್ಲಿಸ್ಕೊಂಡಿದ್ದೀನಿ ಗಾಡಿನ.
ಮೇ ಬಿ ಮಳೆ ನಿಲ್ಬೋದು ಅಂತ ನಿಂತ್ಕೊಂಡೆ. ಫೈನಲಿ ನಿಂತ್ಕೊತು. ಒಂದು 12:50ಗೆ ನಿಂತ್ಕೊಂಡಿದೆ ಮಳೆ. ಸೊ ಹೊರಡ್ತಾ ಇದ್ದೀನಿ, ಬಾಯ್ ಬಾಯ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಬಾಯ್ ಬಾಯ್.